ಕ್ಯಾನ್ಸರ್ ಬಗ್ಗೆ ಒಂದು ಚಿಕಿತ್ಸಾ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಒನ್ ಡೇ, ಡಿಸೆಂಬರ್ ಆರನೇ ತಾರೀಕು ನಮ್ಮ ಬೆಂಗಳೂರಿನ ಪರಕಾಲ ಸ್ವಾಮಿ ಮಠ ಬೆಂಗಳೂರು ಮತ್ತು ಸಂಪ್ರದಾ ಹಾಸ್ಪಿಟಲ್ ಸಿದ್ಧಗಿರಿ ನ್ಯಾಚುರಲ್ ಇವರ ಸಹಯೋಗದಲ್ಲಿ ಮತ್ತು ಬಿ ಜೆ ಪಿಯ ಮೆಡಿಕಲ್ ಸೆಲ್ ಸೇರಿದಂತೆ ಎಲ್ಲರೂ ಸೇರಿಕೊಂಡು ಡಿಸೆಂಬರ್ ಆರನೇ ತಾರೀಕು ಈ ಕ್ಯಾನ್ಸರನ್ನು ತಡೆಗಟ್ಟೋದು ಹೇಗೆ, ಕ್ಯಾನ್ಸರ್ ಅಂತೇಳಿದ್ರೇ ಒಂದು ರೀತಿ ಸಮಾಜದಲ್ಲಿ ಭಯ ಇದೆ, ಕ್ಯಾನ್ಸರನ್ನು ಕ್ಯೂರ್ ಮಾಡಬಹುದು ಮತ್ತು ಅವರಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಡಿಸೆಂಬರ್ ಆರನೇ ತಾರೀಕು ಒಂದು ಚಿಕಿತ್ಸಾ ಶಿಬಿರವನ್ನು ಏರ್ಪಾಟು ಮಾಡಿದೆ. ಇದರಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಇದೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಡಾಕ್ಟರ್ ಡಿ ಪಿ ರಮೇಶ್ ಅವರು ಮತ್ತು ಸಂಪ್ರದಾ ಹಾಸ್ಪಿಟಲ್ನ ವೈದ್ಯರ ತಂಡ ಇವರ ಸಕ್ರಿಯ ಸಹಭಾಗಿಯೊಂದಿಗೆ ಈ ಒಂದು ಉಚಿತ ಶಿಬಿರ ನಡೆಯೋದಿದೆ. ಇದರ ಉದ್ಘಾಟನೆಯನ್ನು ನಮ್ಮ ಡಾಕ್ಟರ್ ಜಯಪ್ರಕಾಶ್, ನಮ್ಮ ಆರ್ ಎಸ್ ಎಸ್ನ ದಕ್ಷಿಣ ಪ್ರಾಂತದ ಪ್ರಧಾನ ಕಾರ್ಯದರ್ಶಿಗಳು ಅವರು ಮಾಡೋರಿದ್ದಾರೆ. ನಮ್ಮ ಸ್ವಾಮೀಜಿಗಳಾಗಿರ್ತಕ್ಕಂಥ ಸವಿತಾನಂದನಾಥ ಸ್ವಾಮೀಜಿ ಸವಿತಾ ಮಠ, ಅದೇ ಥರ ಡಾಕ್ಟರ್ ರಾಧೇಶ್ಯಾಮ್ ನಾಯಕ್ ಅವರು, ಅದೇ ಥರ ನಮ್ಮ ಶ್ರೀಯುತ ಪ್ರಭುದೇವ್ ಅವರು ಲೋಕಸೇವಾ ಆಯೋಗ ಅವರು, ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಮಲ್ಲೇಶ್ವರಂ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ್ ಅವರು ಕೂಡ ಈ ಒಂದು ಕ್ಯಾನ್ಸರ್ ಚಿಕಿತ್ಸಾ ಶಿಬಿರದಲ್ಲಿ ಭಾಗಿಯಾಗಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಕ್ಕಂಥವರಿದ್ದಾರೆ. ಆದ್ದರಿಂದ ಈ ಒಂದು ಚಿಕಿತ್ಸಾ ಶಿಬಿರ ಶ್ರೀ ಲಕ್ಷ್ಮೀ ಹಯಗ್ರೀವ ದೇವಸ್ಥಾನ, ಪರಕಾಲ ಸ್ವಾಮಿ ಮಠ, ನಂಬರ್ ಎಂಟು, ಸರ್ಕಾರಿ ಆಯುರ್ವೇದ ಮೆಡಿಕಲ್ ಕಾಲೇಜ್ ಪಕ್ಕ ಧನ್ವಂತರಿ ಆಸ್ಪತ್ರೆ ರಸ್ತೆ, Subhash Nagar, Majestic bus stand ಎದುರುಗಡೆ, ಮೆಜೆಸ್ಟಿಕ್ ನಲ್ಲಿನೇ ಅಲ್ಲಿ ಆಯುರ್ವೇದಿಕ್ ಕಾಲೇಜ್ ಇದೆ, ಅಲ್ಲಿ ಇದು ನಡೆಯೋದಿದೆ.
ದೇವಸ್ಥಾನದಲ್ಲಿ ಶಿಬಿರ ಮಾಡೋಕ್ಕೆ ಮುಂದೆಗಡೆ ಇಷ್ಟೇ ಜಾಗ ಇದೆ ಸರ್, ಭವನಲ್ಲಿ ಹಾಸ್ಪಿಟ್ಲು.
ಇಲ್ಲ, ಅದು ಜಾಗ ಇದೆ, ದೊಡ್ಡದಿದೆ, ದೊಡ್ಡದಿದೆ ಜಾಗ. ನೀವು ಒಳಗಡೆ ಹೋದರೆ ದೊಡ್ಡದಿದೆ ಜಾಗ, ನಾನು ನೋಡಿದ್ದೇನೆ. ಅಲ್ಲಿ ಇದಿದೆ. ಇದರ ಉಪಯುಕ್ತತೆಯನ್ನು ಉಪಯುಕ್ತತೆಯನ್ನು ಬೆಂಗಳೂರಿನ ಮತ್ತು ರಾಜ್ಯದ ಕ್ಯಾನ್ಸರ್ ಪೇಷಂಟ್ಸ್ ಯಾರಿದ್ದಾರೆ ಅವರೆಲ್ಲರೂ ಕೂಡ ತೆಗೆದುಕೊಳ್ಬೇಕು ಅಂಥೇಳಿ ನಾವು ವಿನಂತಿಯನ್ನು ಮಾಡ್ತೇವೆ. ವಿಶೇಷವಾಗಿ ಇದೊಂದು ಹೋಲಿಸ್ಟಿಕ್ ಮೆಡಿಸಿನ್, ಆ ಹಿನ್ನೆಲೆಯಲ್ಲಿ ಇದನ್ನು ಮಾಡ್ತಾ ಇದ್ದಾರೆ. ಇದರೊಳಗೆ ಸಾಕಷ್ಟು ಪರಿಣತಿಯನ್ನು ಹೊಂದಿರತಕ್ಕಂಥ ಪಂಚಗವ್ಯ ಪಂಚಗವ್ಯ ಟ್ರೀಟ್ಮೆಂಟ್ ಅದ್ರ ಮೂಲಕನೂ ಕೂಡ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದರಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ. ಇನ್ನು ತಮಗೆಲ್ರಿಗೂ ಕೂಡ ಗೊತ್ತಿದೆ, ಇದನ್ನ ಇದರ ಇದರ ವಿವರ ಕುರಿತಂತೆ ನಮ್ಮ ಡಾಕ್ಟರ್ ರಮೇಶ್ ಏನಾದ್ರು ವಿಷಯ ಹೇಳದಿದ್ರೆ ಹೇಳ್ಬೋದು. ಆಮೇಲೆ ನಾವು ರಾಜಕೀಯ ವಿಷಯವನ್ನ ತೆಗೆದುಕೊಳ್ಳೋಣ. ಹೇಳಿ ಹೇಳಿ
ಸ್ವಾಗತವನ್ನು ಕೋರಿದಂಥ ಡಾಕ್ಟರ್ ಲಕ್ಷ್ಮಣ್ಜಿ, ಆತ್ಮೀಯ
ಮಾಡಿ. ಎಸ್.
ಆತ್ಮೀಯ ಪತ್ರಕರ್ತ ಬಂಧುಗಳೇ, ಇವತ್ತು ಪಂಚಗವ್ಯ ಚಿಕಿತ್ಸೆ ಅನ್ನುವಂಥದ್ದು ಅನೇಕ ವೈಜ್ಞಾನಿಕ ಸಂಶೋಧನೆಗಳಿಂದ ಸಾಬೀತುಗೊಂಡು ಇವತ್ತು ಕ್ಯಾನ್ಸರ್ ಅಂತಕ್ಕಂಥ ಮಾರಣಾಂತಿಕ ಮತ್ತು ದೀರ್ಘಕಾಲಿಕ ರೋಗಗಳಿಗೆ ಪರಿಹಾರವನ್ನು ಇವತ್ತು ಸಿಗ್ತಾ ಇರುವಂಥದ್ದು ನಾವು ನೋಡ್ತೀವಿ. ಇವತ್ತು ಡಬ್ಲ್ಯೂ ಎಚ್ ಒ ಇಂಥ ರೀತಿಯ ಮಾರಣಾಂತಿಕ ಮತ್ತು ದೀರ್ಘಕಾಲಿಕ ರೋಗಗಳಿಗೆ ಮಾನ್ಯತೆ ಪಡೆದಂಥ ವೈದ್ಯಕೀಯ ಪದ್ಧತಿಗಳೊಂದಿಗೆ ಚಿಕಿತ್ಸೆಯನ್ನು ನೀಡಬೇಕು ಅನ್ನುವಂಥದ್ದನ್ನು ಡಬ್ಲ್ಯೂ ಎಚ್ ಒ ಹೇಳಿದೆ. ಆದರೆ ಜನರಲ್ಲಿ ಇವತ್ತು ನಮ್ಮ ದೇಶದ ಜನರಲ್ಲಿ ಕ್ಯಾನ್ಸರ್ ಅಂದರೆ ಕೇವಲ ಕೀಮೋಥೆರಪಿ, ರೇಡಿಯೋಥೆರಪಿ ಅನ್ನುವಂಥದ್ದೇ ತಲೆಯಲ್ಲಿದೆ. ಆದರೆ equal to result without side effects. ಇವತ್ತು ಆಯುರ್ವೇದ ಅನೇಕ ಮಾನ್ಯತೆ ಪಡೆದಂಥ ವೈದ್ಯಕೀಯ ಪದ್ಧತಿಗಳು, ಯೋಗ ಇರ್ಬೋದು, ನೇಚುರೋಪತಿ ಇರ್ಬೋದು, ಆಯುರ್ವೇದ, ಇದೆಲ್ಲವನ್ನ ಜೋಡಿಸಿ ಇವತ್ತು ಚಿಕಿತ್ಸೆ ನೀಡುವಂಥದ್ದು ಅವಶ್ಯಕವಾಗಿದೆ. ಇವತ್ತು ಕ್ಯಾನ್ಸರ್ ಅಂದರೆ ಯಾವುದೇ ಒಂದು ಮನೇಲಿ ಒಂದು ಕ್ಯಾನ್ಸರ್ ಪೇಷೆಂಟ್ ಅಂದರೆ ಒಂದು ಕ್ಯಾನ್ಸರ್ ಪೇಷೆಂಟ್ ಆದರೆ ಇಡೀ ಕುಟುಂಬ ಬೀದಿಗೆ ಬರುವಂಥದ್ದನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಮತ್ತು ಇವತ್ತಿರ್ತಕ್ಕಂಥ ಚಿಕಿತ್ಸೆಯಲ್ಲಿ ತರ್ಟಿ ಪರ್ಸೆಂಟ್ ರಿಸಲ್ಟ್ ಇದ್ದರೆ ಸೆವೆಂಟಿ ಪರ್ಸೆಂಟು ಸೈಡ್ ಎಫೆಕ್ಟ್ಸ್ ಆಗ್ತಾ ಇರೋದಂಥದ್ದು ನಾವು ನೋಡ್ತಾ ಇದ್ದೀವಿ. ಆದರೆ ಕ್ಯಾನ್ಸರ್ ಅನ್ನುವಂಥದ್ದು ಇವತ್ತು ಸಾಮಾನ್ಯ ಕಾಯಿಲೆ ಆಗಿದೆ. ಅಂದರೆ ಜನ ಏನಂದರೆ ಸುಮ್ಮನೆ ಎಲ್ಲರೂ ಓಡಾಡ್ತಾ ಇದ್ದಾರೆ ಅಷ್ಟೇ ಬೀದಿಲಿ. ಯಾರು ಆಸ್ಪತ್ರೆಗೆ ಏನಾದ್ರು ಚೆಕ್ ಮಾಡೋಕ್ಕೆ ಹೋದರೆ ಇವತ್ತು ಕ್ಯಾನ್ಸರ್ ಅಂತ ಡಯಾಗ್ನೋಸ್ ಆಗುವಂಥದ್ದನ್ನು ಇವತ್ತು ನೋಡ್ತಾ ಇದ್ದೀವಿ. ಅಂದರೆ ಇವತ್ತು ಆಫ್ಟರ್ ಫಾರ್ಟಿ ಫೈವ್ ಯಾವುದೇ ಫೀಮೇಲ್ ಅಥವಾ ಮೇಲ್ ಪರ್ಸನ್, ಇವತ್ತು ಮೇಲ್ ಪರ್ಸನ್ ಆದರೆ ಪ್ರೋಸ್ಟೇಟ್ ಕ್ಯಾನ್ಸರ್ ಅನ್ನುವಂಥದ್ದು ಡಯಾಗ್ನೋಸ್ ಆಗ್ತಾ ಇರುವಂಥದ್ದನ್ನು ನೋಡ್ತೀವಿ. ಆದರೆ ಇದಕ್ಕೆ ಪರಿಹಾರ ಅನ್ನುವಂಥದ್ದು ಹುಡುಕೋಕ್ಕೆ ನಾವು ಏನು ಒಂದೇ ಚಿಕಿತ್ಸೆಯಲ್ಲಿ ಇವತ್ತು ಇವತ್ತು ಯಾವುದು ಸಮ ರೋಗಗಳಿಗೆ ಯಾವುದು ಜಾಸ್ತಿ ಆಗುತ್ತೋ ಅದು ಡಿಸೀಸು, ಯಾವುದು ಕಡಿಮೆ ಆದ್ರೂ ಅದು ಡಿಸೀಸ್. ಇದನ್ನು ಸಮದೋಷಕ್ಕೆ ತಗೊಂಡು ಚಿಕಿತ್ಸೆಯನ್ನು ಕೊಟ್ಟಾಗ ಯಾವುದೇ ಪೇಷಂಟು ಯಾವುದೇ ಅಡ್ಡ ಪರಿಣಾಮ ಇಲ್ಲದೆ, ಯಾವುದೇ ಆರ್ಥಿಕ ಬರ್ಡನ್ ಇಲ್ಲದೆ ಇವತ್ತು ಚೇತರಿಸ್ಕೊಂಡ ಚೇತರಿಸ್ಕೊಳ್ಳುವಂಥದ್ದನ್ನು ಇವತ್ತು ನೋಡ್ತೀವಿ. ಕಾರಣ ಒಂದು ಯಾವುದೇ ಒಂದು ಚಿಕಿತ್ಸೆಗೆ ಯಾವುದರಿಂದ ಆಹಾರ ಪದ್ಧತಿಯಿಂದ ಆಗಿರ್ಬೋದು, ದಿನಚರ್ಯದಿಂದ, ಅವರ ಲೈಫ್ ಸ್ಟೈಲಿಂದ ಇರ್ಬೋದು, ಮಾನಸಿಕ ಸ್ಥಿತಿಯಿಂದ ಇರ್ಬೋದು, ಇವುಗಳನ್ನು ನಾವು ಚಿಕಿತ್ಸೆಯಾಗಿ ಜೋಡಿಸಿ ಇವತ್ತು ಇವತ್ತು ಸಂಶೋಧನೆ ಆಗಿರ್ತಕ್ಕಂಥ ಯಾವುದೇ ಕೀಮೋಥೆರಪಿ ಇರ್ಬೋದು, ಯಾವುದೇ ರೇಡಿಯೋಥೆರಪಿ ಇರ್ಬೋದು ಕೊಟ್ಟಾಗ ಅವರು ಹದಿನೆಂಟು, ಇಪ್ಪತ್ತೈದು, ಮೂವತ್ತು ತಗೊಳ್ಳುವಂಥ ಪೇಷಂಟು ಕೀಮೋಥೆರಪಿ ಕೇವಲ ಆರು ಏಳಲ್ಲಿ ಚಿಕಿ ನಾರ್ಮಲ್ ಜೀವನವನ್ನು, ನಾರ್ಮಲ್ ಸ್ಥಿತಿಯನ್ನು ಕ ಇವತ್ತು ರಿಪೋರ್ಟ್ಗಳಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಈ ದೃಷ್ಟಿಯಲ್ಲಿ ಜನರಲ್ಲಿ ಜಾಗೃತಿ ಆಗಬೇಕಾಗಿರುವಂಥದ್ದು ಮತ್ತು ಇದು ಜನರಿಗೆ, ಈ ದೇಶದ ಸಮಾಜಕ್ಕೆ ಆರೋಗ್ಯವನ್ನು ಕೊಡುವಂಥ ದೃಷ್ಟಿಯಲ್ಲಿ ಯಾವುದೇ ಒಂದು ದೇಶ ಉದ್ಧಾರ ಆಗಬೇಕಿದ್ರೆ ಒಂದು ವ್ಯಕ್ತಿಯಿಂದ, ಕುಟುಂಬದಿಂದ, ಸಮಾಜದಿಂದ ಆರೋಗ್ಯವಾಗಿದ್ದಾಗ ಮಾತ್ರ ಈ ದೇಶ ಉದ್ಧಾರ ಆಗೋದಕ್ಕೆ ಅಥವಾ ವೃದ್ಧಿಯನ್ನು ಹೊಂದೋದಕ್ಕೆ ಸಾಧ್ಯ. ಆ ದೃಷ್ಟಿಯಲ್ಲಿ ಇವತ್ತು ಈ ಕಾರ್ಯದಲ್ಲಿ ಇವತ್ತು ಜಿಜ್ಞಾಸ ಇರ್ಬೋದು, ಆರೋಗ್ಯ ಭಾರತಿ ಇರ್ಬೋದು, ಈ ರೀತಿಯ ನ್ಯೂಟ್ರಿಸಿಕನ್ಯಾ, ಈ ರೀತಿಯ ಎಲ್ಲ ಸಂಸ್ಥೆಗಳೊಂದಿಗೆ ಈ ಸಮಾಜದಲ್ಲಿ ಜಾಗೃತಿ ಮತ್ತು ಪರಿಹಾರವನ್ನು ಹುಡುಕುವಂಥ ಕಾರ್ಯವನ್ನು ಇಲ್ಲಿ ಮಾಡ್ತಾ ಇದೆ. ಹಾಗಾಗಿ ತಾವೆಲ್ಲರೂ ಈ ಸ ಈ ಕಾರ್ಯವನ್ನು ಸಮಾಜಕ್ಕೆ ಕೊಡೋದ್ರ ಮೂಲಕ ಈ ಜಾಗೃತಿಯನ್ನು ಕೊಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ.
ಪೋಸ್ಟರ್, ಈ ಪೋಸ್ಟರ್ ಬಿಡುಗಡೆ ಮಾಡಿ ಮುಗಿಸೋಣ. ರೈಟ್, ಇಕ್ಕೋಣ. ಈ ಕಡೆ ಕೊಡಿ. ಹಾಂ, ಈ ಕಡೆ. Okay, right.
ಎಲ್ರಿಗೂ ನಮಸ್ಕಾರ. ಪತ್ರಿಕಾಗೋಷ್ಠಿಯನ್ನು ನಡೆಸಿದಂತ ಡಾಕ್ಟರ್ ರಮೇಶ್ ಅವರ ತಂಡದವರಿಗೆ ಧನ್ಯವಾದಗಳು. ಈಗ ಮುಂದುವರೆದ ಪತ್ರಿಕಾಗೋಷ್ಠಿಯನ್ನು ಆ, ಸನ್ಮಾನ್ಯ ಆ, ನಮ್ಮ ವಿ- ಸಚೇತಕರಾದಂಥ ರವಿಕುಮಾರ್ ಅವರು, ಅದೇ ರೀತಿ ಮ- ವಕ್ತಾರರಾದಂಥ ಎಂ ಜಿ ಮಹೇಶ್ ಅವರು ಹಾಗೂ ಎಂ ಡಿ ಲಕ್ಷ್ಮಣ್ ಅವರು ಮುಂದುವರಿಸ್ತಾರೆ. ಅವರಿಗೆ ವೇದಿಕೆಗೆ ಸ್ವಾಗತವನ್ನು ಕೋರ್ತಾ.